ಚಿಕ್ಕವರಂತ ಅನ್ನಲ್ಲ, ನೀವಿಬ್ರು ಅಮ್ಮ ಮಗಳ ತರಾನೇ ಇಲ್ಲ ಅಂತಾರೆ.
ಮತ್ತೆ?
ಕಲಿಯೋದಕ್ಕೆ ವಯಸ್ಸು ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಲ್ವಾ? ಕಲಿಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಬಾದಾಮಿ ಹಾಲು ಫ್ರೆಂಡ್ಸ್, ಹೊಟ್ಟೆಗೆ ಏನು ಊಟ ಮಾಡಿ. Hi friends, good morning, welcome back to my YouTube channel. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಟೈಮ್ ಬಂದು 6:30 ಅನಿಸುತ್ತೆ. ನಾನು 6 ಗಂಟೆಗೆ ಎದ್ದಿದ್ದೀನಿ. ಎದ್ದು ಬೆಳಗ್ಗೆನೇ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಮೂಲಿ ಹುಳಿ ಬರುತ್ತೆ ಗೊತ್ತಾ, ಅವರೆಕಾಳು ಹುಳಿ, ಆ ಥರ ಬೆಳಗ್ಗೆನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ರುಬ್ಬಬೇಕು. ಆಫ್ ಮಾಡು.
ಚಿಕ್ಕವ್ರ ಥರ ಕಾಣ್ತಾರೆ ಅಂತ.
ಚಿಕ್ಕವರಂತ ಅನ್ನಲ್ಲ, ನೀವಿಬ್ರು ಅಮ್ಮ ಮಗಳ ತರಾನೇ ಇಲ್ಲ ಅಂತಾರೆ.
ಮತ್ತೆ?
ಏನು ಇನ್ನೂ ಏನೋ ಅಂತಾರೆ ಗೊತ್ತಾ? ನಿನ್ನ ಅಡಾಪ್ಟ್ ಮಾಡ್ಕೊಂಡು ಹೋದ್ರೆ ಪಕ್ಕ ನೀನ್ ಇವ್ರಂತೂ ಹುಟ್ಟಿಲ್ಲ ನೀನು ಹಿಂಗ್ ಅಂತಾರೆ.
ಡಾಕ್ಟರ್ ಎಲ್ಲ ಮಾಡ್ತಾರೆ.
ಅವ್ರ ಮಾತ್ರ ಏನು ಅವರು ಅಂತಾರೆ ಏನು.
ಈಗ ಅದೇ ಇವಾಗ ನಿಮ್ಮ ಅಮ್ಮ ಹೇಳ್ದಂಗೆ ಆಯ್ತು. ಇನ್ನೊಂದು 4-5 ವರ್ಷ ಹೋದ್ರೆ ನೀನು ಹಿಂಗೆ ಅಲ್ಲಿ ಕುರ್ಕುರೆ ಅವೆಲ್ಲ ತಿನ್ಕೊಂಡ್ ಬರ್ತಾರೆ, ಚಿಪ್ಸು, ಸಮೋಸ, ಆ ಸೇಟು ಕೈ ತೊಳೆದ್ರೆ ಮಾಡೋ ಸಮೋಸ ಎಲ್ಲ ತಿನ್ಕೊಂಡ್ಬಂದ್ರೆ ನೋಡಿ ಹಂಗೆ ಅಂತಾರೆ.
ತಿನ್ನೋದೇ ಬೇರೆ.
ನಿಮ್ಮ ಅತ್ತೆ ಬಂದ್ರು ನೋಡಿ ಅಂತ. ಇವಾಗ ಕೈ ನೋವುತ್ತಲ್ವಾ? ಹಿಂಡ್ತಾ ಇದೆ ನೀಟಾಗಿ.
ಇನ್ನು ಬೇರೆ ಯಾವ ಕೈಯಲ್ಲಿ ನೋಡಿದ್ದೀರಾ?
ಈ ಕೈ ಏನು ಸಪೋರ್ಟೇ ಇಲ್ಲ ಅಂದ್ರೆ ಇದು.
ಸಪೋರ್ಟೇ ಇಲ್ಲ, ಏನ್ ಮಾಡ್ತಾ ಇರೋದು?
ಅಲ್ಲಲ್ಲಲ್ಲಲ್ಲಲ್ಲೇ. ನಗದೇನಿಲ್ಲ, ಒಂದು ಚೂರು ವಿನೋ ಎಷ್ಟು ನೀಟಾಗಿ ಡ್ರಾಮಾ ಮಾಡ್ತಾರೆ ಅಂದ್ರೆ, ಹೋಗ್ ಹೋಗು, ಟೈಮ್ ಆಯ್ತದೆ.
ಎಲ್ಲಿ?
ಇವಾಗ ನಾನು ಹಿಂಗೆ ಹೇಳ್ತೇನೆ, ಹೌದು ತಾನೆ ಹೇಳ್ತಾನೆ, ನಿಮ್ಮ ಪಾಡಿಗೆ ಕೆಲಸ ಮಾಡಿ. ಆ ಕಸನೂ ನೀಟಾಗಿ ಗುಡಿಸಿಲ್ಲ, ಕೂದಲೆಲ್ಲ ಅಲ್ಲಲ್ಲೇ ಐತೆ.
ಕರ್ಮ ಕರ್ಮ ರಿಟರ್ನ್ಸ್
ನಾವೇನು ಕರ್ಮನೆ ಮಾಡಿಲ್ಲ.
ನೀವು ಇವಾಗ ಅದೇ ಮಾಡ್ತಾ ಇರೋದು, ಮಾಡ್ಕೋತಾ ಇರೋದು.
ಆಡ್ಕೋತಾರೆ, ನೀನು ಮಾಡೋದು ಹೇಳ್ತಾ ಇದ್ದೀನಿ.
ಅದೇ ಅದನ್ನ ಆಡ್ಕೊಳ್ಳೋದು ಅಂತಾರೆ ಕನ್ನಡದಲ್ಲಿ.
ಹೇಳೋದು ಬೇರೆ, ಆಡ್ಕೊಳ್ಳೋದು ಬೇರೆ.
ಹೇಳೋದಕ್ಕೆ ಒಂದು ರೀತಿ ಗೀತಿ ಅಂತ.
ಆಯ್ತು, ಬೇಗ ಬೇಗ ಒರೆಸ್ತೀಯಾ ಮನೇನ? ಪೂಜೆ ಮಾಡಬೇಕು.
ಮಾಡಿ ಒರ್ಸ್ಕೊಳ್ರಿ, ಪೂಜೆನೂ ಮಾಡ್ರಿ.
ನಿಮ್ಮ ಸೈಟ್ ತೆಗ್ಸ್ಕೊಂಡು ಬಂದು ಓದ್ಲು ಬರ ಈ ಕಡೆ ಬೆಳಗ್ಗೆ ಎದ್ದು ನಾವೇ ಎಬ್ಸಿ ಕಿರ್ಚ್ಬೇಕು, ಸೋನು ಸೋನು ಅಂತ. ಬರ್ತೀವಿ ನಡಿ ಸ್ಕೂಲ್ಗೆ. ನಾವು ಹೇಳಿ ಹೇಳಿ ಸಾಕಾಯ್ತು, ಈ ಸಲ ಹೇಳೇ ಬಿಡೋಣ, ನಡಿ ಹೇಳಿ. ಎದ್ದೇಳಲ್ಲ ಕಣೆ ಇವಾಗ. ಆಯಮ್ಮ ನೋಡ್ರೆ
ನೀನೇ ಅವತ್ತು ನನ್ನ ಕರ್ಕೊಂಡ್ ಬಂದಿದ್ದು ಬೇಡ.
ಆಯಮ್ಮ ನೋಡ್ರೆ 4 ಗಂಟೆಗೆ ಎದ್ದೇಳ್ಸಿ ಅಂತಿದೆ.
ಹಾ, ಬಾ ಬಾ ಬಾ, ಇವತ್ತೊಂದ್ಸಲ ಬಿಟ್ಬಿಡು ಅಂತ ಕರ್ಕೊಂಡ್ ಬಂದೆ. ಅವತ್ತು ಹೇಳಿದಿದ್ರೆ ಮರ್ಯಾದೆ ಹೋಗ್ತಿತ್ತು ಅವಳು.
ಅವಳ ಕೃತಜ್ಞತೆನಿಲ್ಲ. ನಮ್ಮಪ್ಪ ನೋಡು ಬಚಾವ್ ಮಾಡಿ ಕರ್ಕೊಂಡ್ಬರ್ತಾರೆ ನಮ್ಮಮ್ಮನ ಅಂತ. ಅಲ್ಲಿ ಹೇಳಿದ್ರೆ ಸಿದ್ದರಾಜ್ ಸರ್ ಕರೆದ್ರೆ ಅಪ್ರಪ್ಪ ಅಂತ ಕೊಟ್ರು. ಎಮ್ಮೆ ಇದ್ದಂಗೆ ಇದ್ರೆ ಓದಕ್ಕೆ ಅಂತ ಕೂತ್ಕೊಂಡು ಅಂತ ಅವ್ರು ನೋಡಿದ್ರೆ ಎದುರ್ಕತ್ತಾರೆ ಎಲ್ಲ.
ನಾನೇ ಗ್ರೇಟು. ನಿಜ ಹೇಳ್ಬೇಕಲ್ಲ, ಯಾರು ಎದ್ದಾಡಲ್ಲ
ಅಷ್ಟು ಬೇಗ 5:30ಗೆ ಎದ್ದಾಳೋರು ಇಲ್ಲ.
ಅವರೆಲ್ಲ ಫಸ್ಟ್ ರ್ಯಾಂಕ್ ಬರೋರು ಏನೇ ಎದ್ದೇಳಲ್ಲ ಅವರೆಲ್ಲ.
ಅವ್ರಂತ ಅಲ್ಲ, ಯಾರು ಎದ್ದೇಳಲ್ಲ.
ಅಪ್ಪ ಮಗಳು ಒಬ್ರಿಗೊಬ್ರು ರೇಗಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅವಳಿಗೆ ಕೈ ಏಟಾಗಿದೆ, ನಾಟಕ ಮಾಡ್ತಾವಳೆ ಅಂತ ಅವರಪ್ಪ ರೇಗಿಸ್ತವ್ರೆ. ಅದು ಇಲ್ಲ ಇಲ್ಲ ನಂಗೆ ನೋವಿದೆ ಅಂತ ಸೋನು ಹೇಳ್ತಾವಳೆ. ಫುಲ್ಲು ಕೈ ನೋವು. ಒಂದು ವಾರ ರೆಸ್ಟ್ ಕೊಟ್ಟಿದ್ವಿ ಅವಳಿಗೆ, ಮನೆ ಒರೆಸ್ಬಾರ್ದು, ಏನು ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ, ಮಾಡಿಸ್ತಾ ಇರಲಿಲ್ಲ. ಇವತ್ತು ಮಾಡ್ತಾಯಿದ್ದಾಳೆ. ಅದಕ್ಕೆ ಅದು ಗ್ಲೌಸ್ ಹಾಕ್ಕೊಂಡೇನೋ ಹಾಕ್ತಾಯಿದ್ದಾಳೆ, ಮಾಡ್ತಾಯಿದ್ದಾಳೆ ಕೆಲಸ. ಅದಕ್ಕೆ ಅವರಪ್ಪ ರೇಗಿಸ್ತಾ ಇದ್ದಾರೆ. ಬಟ್ಟೆ ಒಣಗಾಕಕ್ಕೆ ಹೋಗ್ತಾ ಇದ್ದೀನಿ ಟೆರೆಸ್ಗೆ.
ಫ್ರೆಶ್ ಕುಡಿತಾ ಇದ್ದೀನಿ, ಶೇಕ್ ನೆನೆಸಿಲ್ಲ. ವಿನಾಶು ಮಕ್ಕಳನ್ನ ಬಿಟ್ಬಿಟ್ಟು ಸೋಯಾ ಫಿಟ್ ತರ್ತೀನಿ, ಅಷ್ಟರಲ್ಲಿ ಫ್ರೆಶ್ ಕುಡಿತಾ ಇರು ಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ಫ್ರೆಶ್ ಕುಡಿಯೋಣ ಅಂತ ಕುಡಿತಾ ಇದ್ದೆ. ಬಟ್ ಏನಂತ ಅಂದರೆ ಆ ಟೈಮಿಂಗ್ಸ್ಗೆ ಶೇಕ್ ಕುಡಿದು ಕುಡಿದು ಅಭ್ಯಾಸ ಆಗೋಗಿದೆ ಅಲ್ಲ, ಹೊಟ್ಟೆ ಹಶ್ವಾಗುತ್ತೆ. ಅವಿನಾಶು ಶೇಕ್ ಮಾಡ್ತಾಯಿದ್ದಾರೆ. ನನಗೆ ಇವತ್ತು ಸೋಯಾ ಫಿಟ್ ಇರಲಿಲ್ಲ, ಮರ್ತೋಗಿತ್ತು ಹೇಳೋದು. ಅದಕ್ಕೆ ನಾನು ನೀನೇ ಶೇಕ್ ಮಾಡಿಕೊಡು ಅಂದೆ, ಶೇಕ್ ಮಾಡ್ತಾ ಇದ್ದಾರೆ. ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಎಲ್ಲರೂ ಹೇಗೆ ಮಾಡ್ತಾಯಿದ್ದೀರಾ? ನಾನು ಇಷ್ಟೊತ್ತು ಹಳೇದು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿರೋದೆಲ್ಲ ಸೋನು ಹಾಗೆ ಇಟ್ಬಿಟ್ಟಿದ್ಲು. ಫೋನ್ ಸ್ಟೋರೇಜ್ ಅಂತ ತೋರಿಸ್ತಾ ಇತ್ತು. ಸರಿ, ಅದನ್ನೆಲ್ಲ ಎಡಿಟ್ ಮಾಡಿಟ್ಟು ಮಿಕ್ಕಿದ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತಾ ಇದ್ದೆ. ಯಾಕೆ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ನಾನು ನನ್ನ ಫೋನಲ್ಲೇ ವೀಡಿಯೋ ಮಾಡ್ತಿರೋದಕ್ಕೆ ಫೋನ್ ಸ್ಟೋರೇಜ್ ಸ್ಟೋರೇಜ್ ಅಂತ ತೋರಿಸ್ತಿತ್ತು. ಅದಕ್ಕೆ ಅದನ್ನೆಲ್ಲ ಡಿಲೀಟ್ ಮಾಡಬೇಡ ಅಂತ ಡಿಲೀಟ್ ಮಾಡ್ತಿದ್ದೆ. ಡಿಲೀಟ್ ಮಾಡಾದ್ಮೇಲೆ ಒಂದಷ್ಟು ಎಡಿಟಿಂಗ್ ಇತ್ತು, ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ದೆ. ನನಗೂ ಬರಲ್ಲ ಎಡಿಟಿಂಗು, ಬಟ್ ನಾನು ಯೂಟ್ಯೂಬ್ ನೋಡಿ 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 ಕಲಿತಾ ಇದ್ದೀನಿ. ಕಲಿಯೋದಕ್ಕೆ ವಯಸ್ಸು ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ ಅಲ್ವಾ, ಕಲಿಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಈಗ ಅವಳು ಬರೋದೇ ಸೋನು 6:30, ಅವಳು ಚೆನ್ನಾಗಿ ಮಾಡ್ತಾಳೆ ವೀಡಿಯೋ ಎಡಿಟಿಂಗ್ ಎಲ್ಲ. ಬಟ್ ಅವಳು ಬರೋದು 6:30, ಇನ್ನು ಓದೋದಿರುತ್ತೆ, ಸುಮ್ಮನೆ ಅವಳಿಗೆ ಏನೂ ಹೇಳಬಾರ್ದು ಅಂತ ಹಂಗೂ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ, ಹೇಳ್ಕೊಡ್ತಾಳೆ ನನಗೆ. ಬಟ್ ನಾನೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ಟೈಮ್ ಬಂದು 1:30 ಅನಿಸುತ್ತೆ. ಅದಕ್ಕೆ ಇಲ್ಲಿಗೆ ಬಂದೆ. ನಂಗೆ ಹೊಟ್ಟೆ ಹಶ್ವಾಗ್ತಾ ಇತ್ತು. ಮತ್ತು ನನಗೆ ಇಷ್ಟೊತ್ತಿಗೆಲ್ಲ ನಾನು ಊಟ ಮಾಡಿಬಿಡ್ತೀನಿ, ಅವಿನ ಕಾಯಲೇಬೇಕು ಅನ್ನೋದೇನಿಲ್ಲ. ಅವಿ ಬಂದರು ಬರದೇ ಇದ್ರು ನಾನು ತಿನ್ಬಿಡ್ತೀನಿ, ಯಾಕೆ ನಂಗೆ ಹೊಟ್ಟೆ ಹಸಿವು ತಡೆಯೋಕ್ಕಾಗಲ್ಲ. ಮತ್ತು ಅವಿನೂ ಅಷ್ಟೇ, ಕಾಯಲೇಬೇಕು ಅಂತ ಏನಿಲ್ಲ, ಏನು ಹೇಳಲ್ಲ, ನೀನು ತಿನ್ಬಿಡು, ನಾನು ಬರೋವರೆಗೂ ವೆಯ್ಟ್ ಮಾಡಬೇಡ ಅಂತ ಆಗಿಂದನೂ ಹೇಳ್ತಾನೆ. ಅದಕ್ಕೆ ಅವರೆಕಾಳು ಹುಳಿ ಮಾಡಿದ್ದೀನಿ, ಅದಕ್ಕೊಂಚೂರು ಸಂಡಿಗೆ ಹಾಕೊಳ್ಳೋಣ ಅಂತ ಬಂದೆ. ಸಂಡಿಗೆ ಹಾಕ್ತೀನಿ, ಇನ್ನೇನು ಬರ್ತಾರೆ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಹಿಂಗಿದೆ, ಈಗ ಸಂಡಿಗೆ ಹಾಕೋಣ. ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ.
ಆದರೆ ಸ್ವಲ್ಪ ಇದೆ ಸಂಡಿಗೆ, ಗೊತ್ತಿಲ್ಲ ಏನು ಮಾಡೋದು. ಅವಿ ಬಂದು ಕಾಲ್ ಮಾಡಿದ್ರು, ಬಾರ್ಬಿಕ್ಯೂ ಆಟೋದು ಕೀ ಎಸಿ ಅಂತ. ಅದು UPS charge ಹಾಕಬೇಕಲ್ಲ, ಅದಕ್ಕೋಸ್ಕರ ಚಾರ್ಜರ್ ಕೊಡೋಕ್ಕೆ ಹೋದೆ. ಅಂದರೆ ಚಾರ್ಜ್ ಆದರೆ ಮಾತ್ರ ನೈಟು ಲೈಟ್ ಹಾಕೋಕ್ಕಾಗೋದು.
ಎಣ್ಣೆ ಬೇರೆ ಇಲ್ಲ, ಗಮ್ಮನಿಸ್ತಾ ಇದೆಯಾ?
ಏನು?
ಎಣ್ಣೆ ಎಲ್ಲ ನಮ್ಮ ಸಗಿ ಯಾರು ಹಾಕೊಂಡಿದ್ದೀನಿ ನಿಮಗೆ?
ಏನು ತಂದಿದ್ಯಾ ಇದು?
ನನಗೂ ನಿನಗೂ ಒಳಗೆ ಬರಲು. ಗಂಡ ಹೆಂಡತಿ ಸಮಯ ಇರ್ಬೇಕಾನೆ? ಗಂಡ ಹೆಂಡತಿ ಸಮಯ ಇರಬೇಕು.
ಅದಕ್ಕೆ
ಒಂದು ಕುಕ್ಕರು, ಒಂದು ಪ್ಲೇಟ್, ನಾನು ಈ ಥರ. ಹೌದಾ? ಸಮಾನತೆ ಅದು ಇದೆ ಹೊರತು.
ಅದಕ್ಕೆ ಎಷ್ಟು ಬುದ್ಧಿ ಇರ್ತಾರೆ. ಒಂದು ಟಾರ್ಚರ್ ಯಾಕೆ ಮಾಡಿದ್ಯಾ?
ಒಂದು ಟಾರ್ಚರ್.
Friends, good evening. ನಾವು ಈಗ ಬಾರ್ಬಿಕ್ಯೂ ಪ್ಲೇಸಿಗೆ ಬಂದ್ವಿ. ಅವಿನಾಶ್ ಅವರು ಒಲೆ ಹಚ್ತಾ ಇದ್ದಾರೆ. ಆಗಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ವೀಡಿಯೋ ಸ್ಟೋರೇಜ್ ಅಂತ ತೋರಿಸ್ತಾ ಇದ್ದು. ಇಷ್ಟೊತ್ತು ಇಲ್ಲಿ ಬಂದು ಎಲ್ಲ ಆಲ್ಮೋಸ್ಟು ಡಿಲೀಟ್ ಮಾಡಿದೆ, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡ್ದಿರಾ ವಿಡಿಯೋ ನೋಡಿ ಆ್ಯಂಡ್ ಫಾಲೋ.
ಊಟ ಏನೂ ಮಾಡಿರಲಿಲ್ಲ, ಅದಕ್ಕೆ ಅವಿನಾಶ್ ಕಾಂತಿ ಸ್ವೀಟ್ಸ್ಗೆ ಹೋಗಿದ್ದಾರೆ ಬಾದಾಮಿ ಹಾಲು ತರೋದಕ್ಕೆ. ತಂದುಕೊಟ್ರು, ಕುಡಿತಾ ಇದ್ದೀನಿ. ಚೆನ್ನಾಗಿದೆ ಹಾಲು. ನಾನೇನು ಊಟ ಮಾಡಿಲ್ಲ ಅಥವಾ ಶೇಕ್ ಕುಡಿಲಿಲ್ಲ ಅಂದರೆ ಒಂದು ಲೋಟ ಬಾದಾಮಿ ಹಾಲು ಕುಡಿದು ಬಿಟ್ಟು ಮಲ್ಕೊಂಡ್ರೆ ನಂಗೆ ಅದೇ ಕಂಪ್ಲೀಟ್ ಅಂತ ಅನಿಸುತ್ತೆ.
ಮಾತಾಡೋದು ವಿಡಿಯೋ ಆನಲ್ಲಿ.
ಬಾದಾಮಿ ಹಾಲು ಫ್ರೆಂಡ್ಸ್. ಹೊಟ್ಟೆಗೆ ಏನು ಊಟ ಮಾಡಿರಲಿಲ್ಲ, ಶೇಕು ಇಲ್ಲ, ಅದಕ್ಕೆ ಹಾಲು ಕುಡ್ಕೋಗೋಣ ಅಂತ ಕಾಂತಿ ಸ್ವೀಟ್ಸಿಗೆ ಬಂದ್ವಿ. ತಗೊಟ್ಟಿದ್ದಾರೆ ಯಜಮಾನ್ರು, ಕುಡಿತಾ ಇದ್ದೀವಿ.
ಅವ್ರು ವೇಟ್ ಮಾಡಪ್ಪ, ಎಷ್ಟೊತ್ತರ ಕಾಯ್ಕೊಂಡಿರ್ತಾರೆ.
ಓಕೆ ಫ್ರೆಂಡ್ಸ್, ಈಗ ಮನೆಗೆ ಹೋಗಿ ಮಲ್ಕೋತೀವಿ. ಟೈಮ್ ಬಂದು 10:45, 11 ಗಂಟೆ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ನಾನು ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಹಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಸಬ್ಸ್ಕ್ರಿಪ್ಷನ್ ತುಂಬ ಇಂಪಾರ್ಟೆಂಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, good night, sweet dreams.
Bye.